ನಮಸ್ತೆ ಸ್ನೇಹಿತರೆ, ಮೇಷರಾಶಿಯವರಿಗೆ ಆಗಸ್ಟ್ 2025ರ ಮಾಸ ಭವಿಷ್ಯ ಹೇಗಿದೆ? ಮೇಷರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ? ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೇಷರಾಶಿ ಆಗಸ್ಟ್ 2025ರ ಮಾಸ ಭವಿಷ್ಯ ಹೀಗಿದೆ ನೋಡಿ. ಮೇಷರಾಶಿಯವರಿಗೆ ಆಗಸ್ಟ್ 2025ರ ತಿಂಗಳಲ್ಲಿ ಕೆಲವೊಂದು ಸಂದರ್ಭಗಳು ಹಿತಕರವಾಗಿಯೂ ಹಾಗೂ ಇನ್ನಷ್ಟು ಕೆಲವೊಂದು ಸಂದರ್ಭಗಳು ಅಹಿತಕರವಾಗಿಯೂ ಕಾಣಿಸ್ತವೆ. ತಿಂಗಳ ಮೊದಲಾರ್ಧದಲ್ಲಿ ಮೇಷರಾಶಿಯವರಿಗೆ ಸ್ವಾತಂತ್ರ್ಯವಿಲ್ಲದ ಸಂಕೋಚಕ ಸಮಯ. ಅಂದರೆ ಯಾವುದೇ ಕಾರ್ಯವು ಸುಸಜ್ಜಿತವಾಗಿ ಸಂಪೂರ್ಣವಾಗಲು ಕಷ್ಟಕರವಾಗಿರುತ್ತದೆ. ಒಂದಷ್ಟು ಅಡೆತಡೆ ಗೊಂದಲಗಳು ಈ ರಾಶಿಯವರನ್ನ ಕಾಡ್ತವೆ. ಆದರೆ ತದನಂತರದಲ್ಲಿ ಐದನೇ ಮನೆಯಲ್ಲಿ ಸೂರ್ಯನ ಪ್ರವೇಶವಾಗುವುದರಿಂದ ನಿಮ್ಮ ಪ್ರತಿಭೆ ಹೊರಹೊಮ್ಮಲು ಒಂದಷ್ಟು ಸಹಾಯ ಮಾಡುತ್ತೆ. ಇನ್ನು ವೃತ್ತಿ ಕ್ಷೇತ್ರಕ್ಕೆ ಬಂದರೆ ಮೇಷರಾಶಿಯವರಿಗೆ ಸಹೋದ್ಯೋಗಿಗಳೊಂದಿಗೆ ಆರೋಗ್ಯಕರ ಶಕ್ತಿ ಮತ್ತು ಹೊಸ ತಂಡದೊಂದಿಗೆ ಕೆಲಸದ ಅವಕಾಶಗಳು ಕೂಡ ಕಂಡುಬರುತ್ತವೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ಮೇಷರಾಶಿಯವರಿಗೆ ಮೂರನೇ ಮನೆಯಲ್ಲಿ ಶುಕ್ರ ಮತ್ತು ಜುಪಿಟರ್ ಗ್ರಹದ ಪ್ರವೇಶದಿಂದ ಧನಪ್ರಾಪ್ತಿಯಾಗುವುದು ಸಾಧ್ಯಕರವಾಗಿರುತ್ತದೆ. ಆಗಸ್ಟ್ 21ರ ನಂತರ ಆಸ್ತಿ ಅಥವಾ ಗೃಹ ಸಂಬಂಧಿತ ವಿಚಾರಗಳಲ್ಲಿ ಲಾಭದಾಯಕವಾಗಿರುತ್ತದೆ. ಸ್ನೇಹಿತರೆ ಗಮನಿಸಿ, ಮೇಷರಾಶಿಯವರು ಯಾವುದೇ ಆಸ್ತಿ ಅಥವಾ ಗೃಹ ಸಂಬಂಧಿತ ವಿಚಾರಗಳೇನಾದರೂ ಇದ್ದರೆ ಅಥವಾ ಅಂತಹ ವ್ಯವಹಾರಗಳನ್ನು ತಗೊಳ್ಳೋದಿದ್ದರೆ ಆಗಸ್ಟ್ 21ರ ನಂತರ ನಿಮಗೆ ಸೂಕ್ತ ಸಮಯವಾಗಿರುತ್ತದೆ. ಇನ್ನು ಸಂಬಂಧ ಹಾಗೂ ಪ್ರೇಮದ ವಿಚಾರಕ್ಕೆ ಬಂದರೆ ಮೇಷರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಒಂದಷ್ಟು ಗೊಂದಲಗಳು ವರಿಸುವ ಅವಕಾಶ ಜಾಸ್ತಿನೇ ಇದೆ. ಅದಕ್ಕಾಗಿ ಸೂಕ್ತ ಸಂವಹನ ಮತ್ತು ಸಹಾನುಭೂತಿಯಿಂದ ವರ್ತಿಸುವುದು ಅತ್ಯವಶ್ಯಕವಾಗಿರುತ್ತದೆ.
ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ಮೇಷರಾಶಿಯವರಿಗೆ ಕಾರ್ಯದ ಒತ್ತಡದಿಂದಾಗಿ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಒಣಕುತನ, ಉಪದ್ರವ ಉಂಟಾಗಬಹುದು. ಆದರೆ ನಿತ್ಯ ವ್ಯಾಯಾಮ, ವಿಶ್ರಾಂತಿ, ಸೂಕ್ತ ಆಹಾರ ಪಾಲಿಸುವುದು ಸೂಕ್ತದಾಯಕವಾಗಿರುತ್ತದೆ. ಒಟ್ಟಾರೆಯಾಗಿ ಹೇಳೋದಾದರೆ ಮೇಷರಾಶಿಯವರಿಗೆ ಆಗಸ್ಟ್ ತಿಂಗಳ ಮೊದಲಾರ್ಧ ನಿರೀಕ್ಷೆಗಿಂತ ನಿಧಾನಗತಿ ಅನಿಸಿದ್ರೂ ತದನಂತರದಲ್ಲಿ ತಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಅನ್ನೋ ರೀತಿ ಎಲ್ಲ ಕ್ಷೇತ್ರದಲ್ಲೂ ಕಾರ್ಯಸಿದ್ಧಿ ಖಚಿತವಾಗಿರುತ್ತದೆ.